ಅಯ್ಯೋ ಅರ್ಚನಾ, ನನಗಂತೂ ನೀನು ಭಾಳ ನೆನ್ಕೋತಿದ್ಯ ಕಣೆ. ಅದಕ್ಕೆ ಈ ಕಡೆ ಬೋರಿ ಮನೆ ಹತ್ರ ಬಂದು ಮಾತಾಡ್ತಾವನಿ. ನನ್ನ ಹೆಂಡ್ರು ಗೊತ್ತಾದ್ರೆ ಬಿಡ್ತಾಳ ನನ್ನ, ಅದಕ್ಕೆ ಈ ಕಡೆ ಬಂದೀನಿ ಕಣೆ.
ಅಯ್ಯೋ, ನಿಂಗೊಂದು ವಿಚಾರ ಹೇಳ್ಬೇಕು ಕಣಯ್ಯ. ನನ್ಗ ಮೊಮ್ಮಗ ಅವನು ನೋಡು, ಏಟ್ ಬೇಸವನ ಗೊತ್ತೇನ? ಹ್ಞೂ, ಎಲ್ಲ ಅವ್ರ ಅಪ್ಪನಂಗ ಅವನ. ಹ್ಞೂ, ಅವ್ರ ಜೋಕುಮಾರ್ ಜೋಳ ಹೊರೋನಂಗ ಅವನ. ಭಾಳ ಚಲೋ ಅವನಪ್ಪ. ಅಲ್ಲ, ಈ ಬಯ್ಯ ಇಲ್ಲಿಗೆ ಬಂದು ಯಾವ ಲೌಡಿ ಮುಂಡೆ ಜೊತೆಗೆ ಮಾತಾಡ್ತಾವನ, ಸರ್ಸಾಡ್ತಾವನ. ಇವನ್ಗೆ ಐತಿ ಬುಡಕಿಲ್ಲ ಮಾತ್ರ. ಚಪ್ಪಲ್ ಚಪ್ಪಲ್ ತಕೊಂಡ ಹೊಡಿಯೋದು ಈ ಪೊಡ್ಡ ಇದಂಗ. ಹೋಯ್ತೀನಿ ನಿಮ್ಮ ಮುಂದಕ್ಕೆ. ಯಾರ ಜೊತೆ ಮಾತಾಡ್ತಾನ? ಅವಳ ಜೊತೆಗೆ ಮಾತಾಡ್ತಿರ್ತಾನ, ಸುಭದ್ರ ಜೊತೆಗೆ ಐತಿ.
ಹೌದು ಕಣೆ ಅರ್ಚನಾ, ನಂಗಂತೂ ನೀನು ಭಾಳ ನೆನ್ಪೈತಿ. ಹ್ಞೂ, ನನಗೂ ಒಂದು ಮಗು ಆಗಿದ್ರ ನಿನ್ನ ಕಡೆಯಿಂದ ಭಾಳ ಖುಷಿ ಆಗ್ತಿತ್ತು. ನೀನು ಒಪ್ಕದೆ ಹೋದೆ ಅಂತ ತಿಂದಾಗ ಅಯ್ಯೋ ಗಂಡ ಸತ್ ಮೇಲೆ ಮತ್ತೆ ಮಾಡ್ಕೊಂಡು ಅಂತಳ ಅಂದ್ಬಿಟ್ಟು ನೀನೇ ಇದು ಮಾಡ್ಬಿಟ್ಟೆ. ಹ್ಞೂ, ಈಗ ನೋಡು, ನಮ್ಮ ಮನ್ಯಾಗೂ ಅವ ಮಗ ಅಂತೇಳಿ ಒಳ್ಳೆ ಪೆಕ್ರದೊಣ್ಣೆ ಇದ್ದಂಗೆ ಅವನ ನನ್ನ ಮಗ. ಮಗಳಂತೂ ಇನ್ನ ಪೆದು ಪೆದ್ಗುಂಡಿ. ನಂಗೆ ಎರಡು ಇಷ್ಟ ಆಗೋಕಿಲ್ಲ. ನನ್ನ ಹೆಂಡ್ರು ಅಂತೂ ಮೊದ್ಲಾಗ ಇಷ್ಟ ಆಗೋಕಿಲ್ಲ ನೋಡು.
ಅಲ್ಲ, ಈ ಒಯ್ಯಂಗ ನಾನಂದ್ರೆ ಇಷ್ಟಿಲ್ಲ ಅಂತ. ನನ್ನ ಮಕ್ಳು ಪೆಕ್ರದುಣ್ಣೆ ಮತ್ತು ಪೆಕ್ರದುಲ್ಲಿ ಅಂತೆ. ಅವ್ರ ಮಕ್ಳು ಮಾತ್ರ ಮಗ ಹುಟ್ಟಿದ್ರ ಚಲೋ ಇರ್ತಿದ್ನಂತ. ಹಾಂ, ಮನ್ಯಾಗ ಹಾಂ ಸ್ಯಾಮ್ಸಂಗ್ ಮೊಬೈಲ್ ಇರುತ್ತೆ, ಆದ್ರೂ ಸ್ಕ್ರೀನ್ ಟಚ್ ಮೊಬೈಲ್ ಇದಕ್ಕೆ ಏನಕಪ್ಪ ಆಪಲ್ ಫೋನ್ಗೆ ಭಾಳ ಇಷ್ಟ ಅಂತೆ. ಹಾಂ, ಹಂಗಾಯ್ತು ಕತೆ. ಅಯ್ಯೋ, ನೋಡ್ದೇನೆ ಅಲ್ಲಿ. ಹಾಂ, ಅರ್ಚನಮ್ಮ ಜೊತೆ ಮಾತಾಡ್ತಿರಂಗ ಅವನ ಈ ಸುಬ್ರಹ್ಮಣ್ಯ. ಅದಕ್ಕೆ ಚೆಲುವಮ್ಮ ಬಂದು ನಿಂತ್ಕೊಂಡು ಕೇಳಿಸ್ಕೊಂತವಳ, ಸರಿಯಾಗಿ ಓದಿಸ್ಕಂತಾನ ನೋಡು ಸಿ ಸುಬ್ರಹ್ಮಣ್ಯ.
ಏ ತಪ್ಪು ಮಾಡಿದವರು ಉಪ್ಪು ತಿಂದ್ರೆ ನೀರು ಕುಡಿಬೇಕಂದಂಗ ತಪ್ಪು ಮಾಡಿದವರು ಸಿಕ್ಸಿ ಆಲೇಬೇಕು. ಸುಮ್ಕಿರು, ಒದೆಯದ ಏಕ ನಡ್ ರೋಡಾಗ ಇರೋ ಜುಟ್ಟು ಹಿಡ್ಕೊಂಡು ಎಳ್ಕೊಂಡ್ಬೇಕು. ಸುಮ್ಕಿರು, ಏನೋ ಮಾತಾಡ್ಬೇಡ. ಹ್ಞೂ, ನಾವು ಮಾತಾಡಿಲ್ಲ ಅಂದ್ರೆ ಸೌಂಡ್ಗ ಇತ್ತಕ್ ತಿರ್ಕೊಂಬಿಡ್ತಾನ. ಅವಳೇನ್ರು ಎಲ್ಲ ತಿಳ್ಕೊಂಡು ಸರಿಯಾಗಿ ಎಕಡ ತಕೊಂಡ್ ಬಿಡಿಲಿ ಅವ್ನಿಗೆ. ಸರಿ ಕಣ ಅರ್ಚನಾ, ಮಗ ಹುಷಾರು, ಸರಿ ಏನ? ನನ್ನ ಮೊಮ್ಮಗನ ನೋಡಕ್ಕ ನಾನು ಬರ್ತೀನಿ ನಾಳೆ ಹಾಸ್ಪಿಟ್ಲ್ಗೆ ಹೋಗ್ತೀನಿ ಅಂದ್ಬಿಟ್ಟು ಬರ್ತೀನಿ. ಅಲ್ಲೇ ಇಟ್ಕೊಂಡಿರೋ ಮಗಿನ, ನಾನು ಬಂದ ಬರ್ತೀನಿ, ಸರಿ ಏನಾ?
ಹ್ಞೂ ಬಾ, ಏನಾರು ಮಾತೆ ನೆಪ ಮಾಡ್ಕೊಂಡು ಹೊರಕ್ಕೆ ಬಾ. ಹ್ಞೂ, ನಿನ್ನ ಮೊಮ್ಮಗನ್ ನೋಡಕ್ ಬಂದಿಲ್ಲ ಅಂದ್ರೆ ಹೆಂಗ? ನಿನ್ನ ಮೊಮ್ಮಗ ತಾನೆ. ಹ್ಞೂ ಬಾ, ಏನೂ ಆಗಕ್ಕಿಲ್ಲ. ನೂರು ಮಂದಿ ನೂರು ಮಾತಾಡ್ಕೊಳ್ಳಿ, ಬಾ.
I love you ಕಣೆ Archana, I love you, I love you, I love you, I love you lot, I love you so much. ನಂಗೆ ನೀನಂದ್ರೆ ಇಷ್ಟ ಅರ್ಚನಾ.
ಏ ಹೋಗಯ್ಯ ಹಾಸ್ಪಿಟ್ಲಾಗ, ಇವನು ಸುಮ್ಕಿರು. ನೋಡಿದ್ರ ಮಂದಿ ಆಡ್ಕಂತಾರ, ಸುಮ್ಕಿರು. ಏ ಇವ್ರೇನು ಈ ಟೈಮಾಗ ಅಂತಾರ ಅಂದ್ಬಿಟ್ಟು ಸುಮ್ಕಿರೇ. ಅಲ್ಲ ಕಣ ಬೋರ, ಹಾಂ ಇವನೇನು ಸುಬ್ರಹ್ಮಣ್ಯ ಈಟ್ ತೇವಲ್ ಮಂದ ನಂಗೆ ಆಡ್ತಾನ? ಹಾಂ, ಏನ್ರು ಅಷ್ಟು ಚಲೋ ಏನ್ರು ಇಟ್ಕೊಂಡು ಈಟ್ ಮಟಕ್ ಮಾಡಾರೇನ?
ನಮ್ಗೆ ಆಗ್ಬೇಕು ಬರೀ, ಸುಮ್ಕಿರು. ನಮ್ಮ ಜೀವನ ನಾವು ಚೆನ್ನಾಗಿದ್ರೆ ಸಾಕು. ಅಲ್ಲ, ನಮ್ಮ ಮಟ್ಟಿ ಫೋನ್ ಮಾತಾಡ್ತೇನೆ ನಾ ಬೋಟ ಇದ ಇರು, ಫೋನ್ ಕಟ್ ಮಾಡ್ಲಿ, ಇಳಿಯಾಕ ಕಳಿಸ್ತೀನಿ ಅಟ್ಟಿಯಿಂದ ಬರಕ. ಹ್ಞೂ ಸರಿ ಕಣ ಅರ್ಚನಮ್ಮ, ಹ್ಞೂ ಮಾಡು, ಸರಿ ಏನ ಆಮ್ಯಾಕ್ ಮಾಡು. ನಾನಂತೂ ನಿನ್ನ ಭಾಳ ಮಿಸ್ ಮಾಡ್ಕೊಂತವನಿ, ಬೇಗ ಬಂದ್ಬಿಡು.
ಹ್ಞೂ, ಬೇಗ ಬರ್ತೀನಿ ತಕ್ಕ. ನಿನ್ನ ಎಂಟ್ರುಗ ಕಪ ಕಪಲ್ಕ ಒಯ್ದು ಬುದ್ಧಿ ಕಲ್ಸು, ಅಷ್ಟೊಳಗೆ ಬರ್ತೀನಿ. ನನಗೇನು ನಿಮ್ಮ ಯಾಕ ಬರಕ್ಕೆ ಆಸೆ ಇತ್ತು, ಆದ್ರೆ ಏನು ಮಾಡಮ್ಮ, ಏನೋ ಏನೋ ಆಗೋಯ್ತು. ಸರಿ ಹುಷಾರು ನೀನು, ಅಲ್ಲಿ ಇಲ್ಲಿ ಕದ್ದು ಮುಚ್ಚಿ ಮಾಡ್ತಿ, ಯಾರು ನೋಡ್ಬಿಟ್ಬಿಟ್ಟಾರು ಸರ್.
ಹ್ಞೂ ಸರಿ, ಹುಷಾರು, ನಮ್ಮ ಅಮ್ಮಗ ಹುಷಾರು, ನನ್ನ ಸೊಸೆ ಹುಷಾರು, ಹುಷಾರಾಗಿ ನೋಡ್ಕ, ಸರಿ ಏನ?
ಹ್ಞೂ ಸರಿ, ಕಟ್ ಮಾಡ್ತೀನಿ ಬಾ.
ಅರ್ಚನಾ ಅದೇನ್ ಮೋಡಿ ಮಾಡೋಳ ಮೂರತ್ತು ಅರ್ಚನಾ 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 ಅನ್ನೋದು ಬರುತ್ತೆ. ಅಲ್ಲ ಕಂಡ್ಲೆ ಸುಬ್ರಹ್ಮಣ್ಯ, ನಿಮ್ಮ ಮಟ್ಟಿ ತಚ್ಚ ಆಗಿಲ್ಲ ಏನ ಮಾತಾಡಕ? ನಮ್ಮ ಮಟ್ಟಿ ತಕ್ ಬತ್ತೀಯಲ್ಲ ಬೋಳಿ ಮಗನ ನೀನು, ಏಟಿರ್ಬೇಕು ನೀನು. ಹಾ, ನಮ್ಮ ಮಟ್ಟಿ ತಕ್ ಬಂದು ನೀನು ನಿನ್ನ ಹೆಂಡ್ರ ಕೈಯಾಗ ನಮಗ್ ಜಗಳ ಮಾಡಿಸ್ಬೇಕಂತ ಅನ್ಕೊಂಡಿ.
ಅಯ್ಯಯ್ಯೋ, ನನ್ನ ನೆಂಟ್ರು ಬಂದವಳಲ್ಲಪ್ಪ, ಯಾವಾಗಪ್ಪ ಬಂದ್ಲು ಭದ್ರಕಾಳಿಯವಳು? ನನ್ ಗುಳ್ಗಾಲ್ ಇಲ್ಲಲ್ಲಪ್ಪ, ಈಗ ಏನಪ್ಪ ಮಾಡುದು?
ಕಾ ಮುದಿಗೋಬೆ ನನ್ನ ಮಗನ, ಆ ಕಡೆ ತ್ರೀಕಂದು ಮಲ್ಲ ಆ ಥರ ಬಿಡ್ತಿದಿ. ಹಾಂ, ಸಾಕಾಯ್ತಾ? ಆಗಿರ್ಲೇಬೇಕಲ್ಲ, ಆಗಿರ್ಲೇಬೇಕು ಅಂತ ತಾನೆ ನಾನು ನಾನು ಚೆಲುವಮ್ಮ ಇಲ್ಲೂ ಬಂದಿರೋದು. ಅಯ್ಯೋ ಬೋರ್ಡ ನಿನ್ಗೇನೋ ಬಂದಿರೋದು? ಆ ಅರ್ಜುನ ಒಂದು ಸವ ನಾ ಬಿಟ್ಟು ಬಿಡು ಬಿಟ್ಟು ಬಿಡು ಬಿಟ್ಟು ಬಿಡು ಅಂದಷ್ಟು ಆಕಿನ ಮೈ ಮೇಲೆ ಏರ್ಸ್ಕೊಂಡು ಏರ್ಸ್ಕೊಂಡು ಕುಂತಿಯಲ್ಲ ಮನೆ ಹಾಳು ನನ್ನ ಮಗನ, ಏನೋ ಬಂದಿರೋದು ನಿನ್ಗ?
ಅದು ಅದು ಚೆಲುವೆ ಚೆಲುವೆ ಕಂಪ್ನಿಯವರು ಇದು ನಮ್ದು ಇದೈತಲ್ಲ ಡಾಕ್ಟರ್ ಕೆಲ್ಸದ್ದು, ಅದ್ರ ಬಗ್ಗೆ ಯಾರೋ ಫೋನ್ ಹಚ್ಚಿದ್ರು ಕಣ, ಅದಕ್ಕೆ ಮಾತಾಡ್ತಿದ್ದೆ. ನೀನ್ ಯಾವಾಗ ಬಂದೆ?
ನಾನು ಯಾವಾಗ ಬನ್ನ? ನನ್ನ ಮಕ್ಳು ಪೆದ್ದ ಮುಂಡೆವು, ನನ್ನ ಮಗ ಅಂತೂ ದೊಡ್ಡ ಪೆದ್ದ, ನನ್ನ ಮಗಳಂತೂ ದೊಡ್ಡ ಪೆದ್ದ ಮುಂಡೆ, ಆಮ್ಯಾಗ ಪೆದ್ದದುಲಿ ಅದೇನೇನೋ ಅಂತಿದಲ್ಲ, ಅವಾಗಲೇ ಬಂದೆ.
ಅಯ್ಯಯ್ಯೋ, ನಾನೇನಪ್ಪ ಈಟ್ ಜೋರಾಗಿ ಪೋರನ್ ಮನೆ ತಕ್ಕ ಬಂದು ಮಾತಾಡೀನಿ, ಸರಿಯಾಗಿ ತಗ್ಲಕ್ಕನ್ನಲ್ಲಪ್ಪ. ಈಗ ಏನಪ್ಪ ಮಾಡುದು? ಇದ್ರಿಂದ ಬಚಾವ್ ಆಗ್ಲೇಬೇಕು, ಒಂದು ಅರ್ಥನ ಆಗ್ತಿಲ್ಲಲ್ಲಪ್ಪ.
ಮಾತಾಡಿ ಈ ಕಡೆ ತ್ರಿಕ ಮಾತಾಡು, ನಿಂದು ಒಂದು ಬಾಳ ನಿಂದು ಒಂದು ಬದುಕ. ತೂ ನೀ ಎಸ್ಕೆ ತನ್ನ ಮಗನ ಎಂತದ ಮಾತಾಡ್ತಿದ್ದು? ನಡಿ, ನಿನ್ಗ ಇನ್ನ ಜುಟ್ಟು ಮಂದಲ ತರದು ನಿನ್ ಹೊಲಕ್ಕ ಗೇಮಿಗೆ ಹಾಕಿಲ್ಲಲ್ಲ ಅದಕ್ಕೆ ಆಡ್ತಿ. ಏನೋ ಪಾಪ ವಯಸ್ಸಾಗೈತೆ, ಶುಗರ್ ಬಿ ಪಿ ಐತಿ ಅನ್ಬಿಟ್ಟು ಮಾಡಿದೆ, ಇನ್ಮ್ಯಾಗಿಲ್ಲ ಶುಗರ್ ಬಿ ಪಿ ಐತಲ್ಲ, ಎರಡು ಟೈಮ್ ಊಟ ಮಾಡು, ಇನ್ನ ಕಮ್ಮಿನೇ ಆಗುತ್ತೆ ನಿನ್ಗ. ನಡಿ ನಡಿ.
ಅಯ್ಯೋ ಬಿಡೆ ಬಿಡೆ, ಇರೋ ನಾಲ್ಕು ಕೂದ್ಲು ಕಿತ್ತು ಬರ್ತಾವ ಬಿಡೆ, ಹಂಗೆ ಎಳಿಬೇಡ ಬಿಡೆ. ಅಯ್ಯಯ್ಯೋ, ನನ್ ಜುಟ್ಟೋಯ್ತಲ್ಲಪ್ಪ.
ಕಿತ್ತು ಬಂದ್ರು ಚಿಂತೆ ಇಲ್ಲ, ಬೋರ್ಡ್ ನಿನ್ನ ಯಾರು ನೋಡ್ಬೇಕು? ಬಾ ಬಾ, ಎಳ್ಕೊಂಡೋಗಿ ನಿನ್ಗೆ ಬುನಾದಿ ಕಾಣಿಸ್ತೀನಿ ಬಾ.
ಅಯ್ಯೋ ಅಯ್ಯೋ, ಚೆಲುವೆ ಚೆಲುವೆ, ಬುಂಡೆನು ಕಿತ್ತು ಬರುತ್ತೆ ಬಿಡೆ, ಇರೋ ನಾಲ್ಕು ಜುಟ್ಟು ಕೀಳ್ಬೇಡ ಬಿಡೆ.
ಸರಿಯಾಗಿ ಎಳ್ಕೊಂಡೋಗಿ ಒದ್ದಿ ಬುದ್ಧಿ ಕಲ್ಸು ಮಗ, ಇಲ್ಲ ಅಂದ್ರೆ ಬುದ್ಧಿ ಕಲಿಯಕ್ಕಿಲ್ಲ ಇವನು. ಹಾಂ, ಮನೆ ಆಳ್ ನನ್ನ ಮಗ ಇವನು, ಏಟೈತಿ ಗೊತ್ತೇನ ಇವನ್ಗ? ಹಾಂ, ನಮ್ಮ ತಕ್ಕ ಒಂದು ಜಗಳ ಮಾತಾಡ್ತಾನ ನಾಚ್ಕಿಲ್ದವನು, ನಮಗೆ ಜಗಳ ತಂದಿಡಕ್ಕ. ಎಳ್ಕೊಂಡೋಗಿ ಚೆಲುವಮ್ಮ, ಎಳ್ಕೊಂಡೋಗು.
ಇನ್ನೊಂದ್ಕಿತ ನಮ್ಮ ಮಟ್ಟಿ ತಕ್ಕ ಏನಾರು ಫೋನ್ ಗೀನ್ ಹಚ್ಚಕ ಮಾಡಕ ಮಟ್ಟಕ ಬಂದವನಾದ್ರೂ ಚಪ್ಪಲ್ ತಕೊಂಡ ಹೊಡಿಯೋದು ಈ ಪೋಟ ಇದಂಗ.
ಏ ನಿಮ್ಮ ಮಟ್ಟಿ ತಕ್ಕ ಬರೋದಿಲ್ಲ, ಕಾಲ ಇಡಕ್ಕಿಲ್ಲ, ಕಾಲ್ ಮೇಲೆ ಬರ್ಗುಡ ಹಾಕ್ತೀನಿ ಇವತ್ತು ಕರ್ಕೊಂಡೋಗಿ. ಇರ್ರಿ, ಕಾಲ್ನ ನಜ್ಜಿ ಬಿಡ್ತೀನಿ, ಗುಂಟ್ ಕಾಲ್ ತೆಗ್ದು ಎತ್ತಾಕ್ತೀನಿ ಕಾಲ್ ಮ್ಯಾಗ. ಇನ್ನೊಂದ್ಕಿತ ಹೋಗಬಾರ್ದು ವಯ್ಯ, ಮಾಡ್ತೀನಿ ಇರ್ರಿ ಇವನ್ಗ. ನಾನೇನು ಕಮ್ಮಿ ಮಾಡೀನಿ ಅಂತ ಹೋಯ್ತಿ, ನಾನೇನು ಕಮ್ಮಿ ಮಾಡೀನಿ ಅಂತ ಹೋಯ್ತಿ ಅವಳ ತಕ್ಕ ನಿನ್ಗ? ಬಾ ಬಾ ಬಾರೋ ಬಾ ಮಗ್ನ, ನಿನ್ಗ ತೆವಲು ಪೌಲು ಎಲ್ಲ ತೋರಿಸ್ತೀನಿ ಬಾ, ನಿನ್ಗೆ ಏಟೈತಿ ನಿನ್ಗೆಲ್ಲ ದಿಮಾಕೆಲ್ಲ ಎಳಿಸ್ತೀನಿ ಬಾ ನಿನ್ಗ.
ಅಯ್ಯಯ್ಯೋ, ಇದ್ಯಾಕ್ ಲಕ್ಷ್ಮಿ ಅತ್ತೆ ಹಿಂಗ್ ಎಳ್ಕೊಂಡ್ ಹೋಗ್ತಾಳೆ? ಅಮ್ಮ ಬೋರಮ್ ತಾನ, ಎದಕ್ಕೆ ಹಿಂಗ್ ಎಳ್ಕೊಂಡು ಹೋಗ್ತಾಳ? ಬೋರಮ್ಮ ಅಂತೀನಿ, ಏಳು ಚೆಲುವಮ್ಮ.
ಅದೆಲ್ಲ ಸರಿ, ನಿಂದೇನು ಊರಾಗೆಲ್ಲ ಕುಡ್ಕೊಂಡ್ ಕುಡ್ಕೊಂಡ್ ಕುಡ್ಕೊಂಡು ಒಳ್ಳೆ ಕೆಟ್ಟ ಕಾಡ್ದಂಗ ಆಡ್ತಿದಿ ಅಂತಲ್ಲ, ಏನ್ ನಿಂದು?
ಅದೇ ನಿಂಗೆ ಗೊತ್ತಿಲ್ಲ ಸುಮ್ಕಿರು, ಲವ್ ಫೇಲ್ಯೂರ್ ಆಗ್ಬಿಟ್ಟೈತೆ. ನಿನ್ನ ಭಾವನ ಮಗಳು, ನಿಮ್ಮ ಜಯಮ್ಮಕ್ಕನ ಮಗಳು ನಂಗೆ ಮೋಸ ಮಾಡಿಬಿಟ್ಲು. ಹಂಗಾಗಿ ನಾನು ಕುಡ್ದು ಜಿಂದಾಲಾಗಿ ತಿರ್ಗಾಡ್ಬೇಕಷ್ಟೆ, ನನಗೆ ಲೈಫ್ ಎಂಜಾಯ್ ಮಾಡಬೇಕು. ಅದಕ್ಕೆ ನೀನು ಸಪೋರ್ಟ್ ಮಾಡಷ್ಟೆ. ನಾನಿವತ್ತು ಹೇಳಕ್ಕೆ ಕಾರಣ ಏನೋ ಹೇಳಕ್ಕೆ ಬಂದೀನಿ, ಕೇಳಿಸ್ಕ.
ಅದೇನ್ ಬೊಗಳಪ್ಪ, ಮೊದ್ಲು ಕೇಳಿಸ್ಕಂತೀನಿ. ಕೇಳಿಸ್ಕೊಂಡಂಗೆ ಈಟ ಕೇಳಿಸ್ಕೊಂಡಿನಂತ ಇನ್ನು ಅಷ್ಟು ಕೇಳಿಸ್ಕೊಳ್ಳಲ್ವಾ? ಅದೇನ್ ಹೇಳು.
ಅತ್ತೆ ಅತ್ತೆ ಅತ್ತೆ, ಕಂಟಿಯವ್ರ ಮಗಳನ್ನ ಅಮೇರಿಕಕ್ಕೆ ಮಾರ್ಬಿಟ್ಟವನಂತೆ ಕಣತ್ತೆ, ಎರಡು ಲಕ್ಷ ರೂಪಾಯಿಕ. ಅದಕ್ಕೆ ರೊಕ್ಕ ಜಗ್ಗಿ ಎಲ್ಲರ ಹತ್ರ ಕಿತ್ಕೊಂಡ್ ತವನೆ ಬೋಟೆ ಇದ ಕಿತ್ಕೊಂಡು ಎಲ್ಲರಿಗೂ ಎಣ್ಣೆ ಪಾರ್ಟಿಗೆ ಕೊಡಿಸ್ಬಿಟ್ಟವನೆ. ನನಗೆ ಆ ಎಣ್ಣೆ ಕಕ್ಕಕ್ಕೂ ಐತಿಲ್ಲ, ಬಿಡಕ್ಕೂ ಐತಿಲ್ಲ. ಕಕ್ಕಿನಂದ್ರೆ ನೆತ್ತಿಗಿರುತ್ತೆ, ನಾನು ಸ್ಪಾಟ್ ಔಟ್ ಆಗ್ಬಿಡ್ತೀನಿ. ಕಕ್ದಂಗಿರ್ತೀನಿ ಅಂದ್ರೆ ನಾಳೆವರೆಗೂ ನಂಗೆ ಕಿಕ್ಔಟ್ ಆಗಲ್ಲ. ಅದಕ್ಕೆ ಪೊಲೀಸರು ಕಂಪ್ಲೇಂಟ್ ಕೊಡಬೇಕು. ನಡಿ ಓಮ್ಮ, ನನ್ನ ಜೊತೆಗೆ ಬಾ.
ಅಲ್ಲ ಕಣ್ಣ ತಿಕ್ಲ, ನೀನೇನೆಲ್ಲ ಹೇಳ್ತಿರೋದು? ಮಗಿನ ಮಾರೋಳಂತಲ್ಲ ಅವಳು. ಯಾರೋ ನಿನ್ಗೆ ಹೇಳ್ದವ್ರು?
ಅತ್ತೆ ಅತ್ತೆ, ನಾನು ದೇವ್ರ ಮೇಲೆ ಆಣು ನಿಜ ಹೇಳಕತ್ತಾನೆ ಕಣತ್ತೆ. ನಾನು ಹುಲ್ಗೆಮ್ಮನ ಮೇಲೆ ಆಣ ಇಟ್ಟು ಹೇಳ್ತೀನಿ. ಆತ ಹೇಳಿದ್ದು ದಿಟ. ನಾನು ನನ್ನ ಹೆಣ್ಣು ಹುಡ್ಗನ್ ಮಾರೀನಿ ಅಂತಂದ. ಕೋದಂಡಣ್ಣನು ಇದ್ದ, ಅದಕ್ಕೆ ಕಂಪ್ಲೇಂಟ್ ಕೊಡ್ಸಕ ಹೋಗು ಅಂತಂದ. ಅದಕ್ಕೆ ನಾನು ಬಂದೀನಿ. ಅವನು ನೋಡೋಣ ಕೋದಂಡಣ್ಣನು, ಅವನು ಸರ್ಕೊಂಬತ್ತಾನ. ಅಷ್ಟ್ರೊಳಗೆ ನಾವು ಕಂಪ್ಲೇಂಟ್ ಕೊಟ್ಟು ಮಗಿನ ಅಮೆರಿಕಕ್ಕೆ ಆಗ್ಲೇ ಕಳಿಸ್ಬಿಟ್ಟವಳಂತೆ ನೆನ್ನೆನೆ ಅವಳು. ಮೊನ್ನೆ ಮಗು ಆಗೈತಿ, ನಿನ್ನೆ ಆಗ್ಲೇ ಅಮೆರಿಕಕ್ಕೆ ಕಳಿಸ್ಬಿಟ್ಟವಳ. ಅದಕ್ಕೆ ಇವತ್ತು ಮೂರು ದಿನ ಆಗೈತಿ. ನಡಿ, ಕಂಪ್ಲೇಂಟ್ ಕೊಟ್ಟ ಮಗಿನ ಕರ್ಸ್ಕೊಳಮ್ಮ ನಡಿ. ಪಾಪ ನೇಹಕ್ಕಂಗೆ ಒಟ್ಟುರಿಬಾರ್ದು. ಅವಳು ಎತ್ತಿ ಅಷ್ಟು ವರ್ಷ ಒಂಬತ್ತು ತಿಂಗಳು ಹೊಟ್ಟೆಯಾಗಿಟ್ಕೊಂಡು ಕಷ್ಟ ಬಿದ್ದಿಲ್ಲೇನ? ನಡಿ.
ನೀನ್ ದೀಟ ಹೇಳಕತ್ತಿ ತಾನೆ? ನೀನು ಗೊತ್ತಿದ್ದ ಹೇಳ್ತಿದ್ದಿ, ಇಲ್ಲ ಅಂದ್ರೆ ನೋಡು ನೀನು ಚೆನ್ನಾಗಿ ಬಾರ್ ಸಿಕ್ಬಿಡ್ತೀನಿ, ನೀನು ಗೊತ್ತಾಯ್ತು ತಾನೆ?
ನಾನು ದೇವ್ರ ಮೇಲಾಣು ದಿಟ ಹೇಳಕತ್ತಾನೆ. ನಾನು ದೇವ್ರ ಮೇಲೆ ಆಣೆ ಇಟ್ಟು ಹೇಳ ಸುಳ್ಳು ಹೇಳಲ್ಲ ಅನ್ನೋದು ನಿನಗೂ ಗೊತ್ತೈತತ್ತೆ. ನಡಿ, ಪೊಲೀಸ್ ಸ್ಟೇಷನ್ ಕೋಮ ನಡಿ.
ಹಂಗಾರ ಬಾ, ಬಲ ಇವತ್ತ ಹೋಮಂತ ಬಾ.
ಲಕ್ಷ್ಮಿ, ಇಂಥದ್ದು ಮಾಡೋರಂದ್ರೆ ಮೊದಲು ಹೋಗ್ಬಾ, ಹೋಗು ಬೇಗ ಹೋಗಿ ಅದೇನಾಗೈತೆ ಏನು ಬಿಟ್ಟೈತೆ ನೋಡ್ಕೊಂಬರ ಹೋಗು.
ಏ ಮುಟ್ಕಿ, ನಾನು ಹೋಗಿ ಬರ್ತೀನಿ, ಚೂರಿ ಬಂದ್ರೆ ಹೇಳು, ನಾನು ಫೋನ್ ಹಚ್ಚಿರ್ತೀನಿ, ಸ್ಟೇಷನ್ ತಕ ಬಾ ಅಂತೀನಿ, ಹೋಗ್ತೀನಿ.
ಹ್ಞೂ ಸರಿ ಕಣಿ ಲಕ್ಷ್ಮಿ, ಹೋಗ್ಬಾ.
ಅಲ್ಲ ಮೇಡಮ್ ಅವರೇ, ಇಡೀ ಊರೇ ಅಂತೈತಿ. ನೀವು ಕೃಷ್ಣಪ್ಪವ್ರು ಬಂದ್ಮ್ಯಾಗ, ಕೃಷ್ಣಪ್ಪರು ಮತ್ತು ಇವರು ಯಮುನಾ ಮೇಡಮ್ ಬಂದ್ಮ್ಯಾಗ ಈ ಊರಿಗೊಂದು ಕಳೆ ಬಂತು ನೋಡ್ರಿ ಅಂತಾರೆ ಮೇಡಮ್ ಅವರೇ.
ಅಯ್ಯೋ, ನಾವೇನು ಮಾಡಿವಿ ನಮ್ಮ ಸ್ಟೇಷನ್ದಾಗ? ಫಸ್ಟು ನಮ್ಮೂರಾಗ ಸಿಕ್ಕಿತ್ತ ಗಾದಿನೂರಾಗ ನಮ್ಗೆಲ್ಲಿ ನೆಲೆ ಸಿಕ್ತು ಅಲ್ಲಿ, ಇವಾಗ ಇಲ್ಲಿ ಸಿಕ್ಕೈತಿ ಕೆಲಸ. ಯಾಕೆ ತಲೆ ಕೆಡ್ಸ್ಕೊಬೇಕು? ಜೀವನ ಮಾಡ್ಬೇಕಂದ್ರೆ ಕೆಲಸ ಮಾಡ್ಕೊಂಡು ಹೋಗ್ಬೇಕು. ನಿಯತ್ತಿಂದ ಮಾಡೋರು ಇವತ್ತೆಲ್ಲ ನಾಳೆ ಭಗವಂತ ಕೈ ಹಿಡಿತಾನ. ಏನು ಕತ್ರ ಹೇಳ್ತಿದ್ರು?
ಅಯ್ಯೋ ಮೇಡಮ್ ಅವರೇ, ಟೇಷನ್ಕ ಬಣ್ಣ ಓಡಿಸಿ ಎಷ್ಟೋ ವರ್ಷ ಆಗಿತ್ತಂತೆ. ನೀವೇ ಅಂತೆ ಫಸ್ಟ್ ಟೈಮ್ ಹೊಸ ವರ್ಷಕ್ಕೆ ಬಣ್ಣ ಓಡಿಸ್ತಿರೋದು. ಹ್ಞೂ, ಇಡೀ ಟೇಷನ್ಕ ನಿಮ್ಮ ಅದು ನಿಮ್ಮ ರೊಕ್ಕ ಹಾಕಿ ಓಡಿಸ್ತಿದ್ದೀರಲ್ಲ, ಅದಕ್ಕೆ ಎಲ್ಲರೂ ಅದನ್ನ ಅನ್ನಕತ್ತಿದ್ರು. ಹ್ಞೂ, ಯಮುನಾ ಮೇಡಮ್ ಬಂದ್ಮ್ಯಾಗ ನೋಡಿ ಏಟ್ ಮಟ್ಟ ಮಾಡ್ತಾರ ಟೇಷನ್ದ ಆಸ್ಪ ಇದೆಲ್ಲನೂ ಅಂತ ಹೇಳ್ತಿದ್ರು.
ಮೇಡಮ್ ಅವರೇ.
ಓ ಲಕ್ಷ್ಮಿ ಅವರೇ, ನೀವಾ? ನೀವೇನು ಇಲ್ಲಿ ಬಂದ್ಬಿಟ್ಟಿದ್ರ ಸ್ಟೇಷನ್ ಹತ್ರ? ಯಾಕೆ, ಏನಾಯ್ತು?
ಪೊಲೀಸ್ಗೆ ಯಾಕೆ ಸ್ಟೇಷನ್ಗೆ ಯಾಕೆ ಬರ್ತಾರೆ ಮೇಡಮ್ ಅವರೇ? ಕಂಪ್ಲೇಂಟ್ ಕೊಡಕ್ಕೆ ಬರ್ತಾರೆ. ನಿಮ್ಗೆ ಅಷ್ಟು ಗೊತ್ತಿಲ್ವಾ ಮೇಡಮ್ ಅವರೇ? ನೀವು ಓದಿರೋದು ವೇಸ್ಟೇ ಬುಡಿ ಮೇಡಮ್ ಅವರೇ.
ಯಾಕಲ್ಲ ಏ ತಿಕ್ಕಡು ನನ್ನ ಮಗನ ಮೈಗೆ ಕಡಿತೈತೆ, ನನಗೂ ಗೊತ್ತೈತಿ ಪೊಲೀಸ್ ಸ್ಟೇಷನ್ ಬರೋದು ಕಂಪ್ಲೇಂಟ್ ಕೊಡಕ್ಕೆ ಅಂತೇಳಿ. ಆ, ನಾವು ಏನು ವಿಚಾರ ಐತಿ ಅಂತ ಕೇಳಿದ್ದು. ಓ, ಭಾಳ ಮಾತಾಡ್ತಿಲ್ಲ.
ಅಯ್ಯೋ ಬಿಡಿ ಮೇಡಮ್ ಅವರೇ, ಬಿಡಿ ಸರ್. ಅವನ ಯಾವತ್ತಿದ್ರು ಹಂಗೆ, ಅವ್ನ್ ತಿಕ್ಡ ಅಂತ ನೀವು ಅವ್ರ ಮನೆ ಹಾಕಿದ್ದಾಗ ಗೊತ್ತಾಗೈತಲ್ಲ ನಿಮ್ಗೆ, ಯಾಕೆ ಯೋಚನೆ ಮಾಡ್ತೀರಾ? ಅವ್ನು ಹುಟ್ಟು ನನ್ ಮಗ ಹಂಗೆ, ಏನು ಮಾಡಕ್ಕಾಗಕ್ಕಿಲ್ಲ. ಅದು ಒಂದು ಕಂಪ್ಲೇಂಟ್ ಕೊಡ್ಬೇಕಿತ್ತು ಮೇಡಮ್ ಅವರೇ.
ಏನು ಕಂಪ್ಲೇಂಟ್ ಹೇಳಿ ಲಕ್ಷ್ಮಿ ಅವರೇ? ನಿಮ್ಗೆ ಏನಾದ್ರು ಕಂಪ್ಲೇಂಟ್ ತಗೊಳ್ಳಲ್ಲ ಅಂತ ಹೇಳಿದಿವ? ನಿಮ್ಮೂರಲ್ಲಿ ಕೊಡ್ಬೋದಿತ್ತಲ್ಲ.
ಬೇಡ ಮೇಡಮ್ ಅವರೇ, ನಮ್ಮೂರಾಗ ಕೊಡ್ಬೋದಿತ್ತು. ಆದ್ರೆ ಅವರು ಗಂಗರು ಮತ್ತ ಬಾಂಡ್ಲಿಯಪ್ಪ ಎಲ್ಲ ಇರೋದು, ಅವರೆಲ್ಲ ಮಂದಿ ಚೆಲಗಳು, ಅದಕ್ಕೆ ನಮ್ಗೆ ಅವ್ರು ಕೊಡಕ್ ಇಷ್ಟ ಇಲ್ಲ. ನೀವು ನಮ್ಮೂರಾಗ ಬರೋವರೆಗೂ ನಾನು ನಮ್ಮೂರಾಗ ನಿಮ್.
ಕೊಡಕ್ಕಿಲ್ಲ, ನಾನು ಬಂದಿಲ್ಲ ಕೊಡೋದು.
ಸರಿ ಹೇಳಿ, ಏನು ಕಂಪ್ಲೇಂಟು?
ಮೇಡಮ್ ಅವರೇ, ಗೌರ್ಮೆಂಟ್ ಹಾಸ್ಪಿಟ್ಲಾಗ ನಮ್ಮೂರಾಗಿ ಯಾವ ತರ ಮಾಡೋರ ನೋಡಿ. ಅರ್ಚನಮ್ಮನ್ಗ ರೊಕ್ಕದ ಆಸೆಗೋಸ್ಕರ ಆ ಮಗಿನ ಅಮೆರಿಕಕ್ಕೆ ಮಾರ್ಬಿಟ್ಟವ್ರೆ ಇವ್ರು. ಯಾವ ಎಲ್ಲಿಗ್ ಮಾರೋರೆ, ಏನ್ ಮಾರೋರೆ, ಎತ್ತ ಅಂತ ನಮಗ್ ಗೊತ್ತಾಗ್ಬೇಕು. ಅಮೆರಿಕಕ್ಕೆ ಮಾರಿವ್ನಿ ಅಂತ ಹೇಳೋರಂತೆ, ಹೆಣ್ಮಗಿನ ಮಾರ್ ಕಳ್ಸ್ಬಿಟ್ಟವಳಂತೆ ಅರ್ಚನಮ್ಮ. ಅದ್ ಮಗ ಬೇಕೇ ಬೇಕ್ರಿ.
ಏನ್ರಿ ಮಗುನ್ ಮಾರವ್ರ? ಯಾರು? ಡಾಕ್ಟ್ರಮ್ಮ ಇದ್ಲಲ್ಲ ಅವಳ, ಅವಳಿಗೇನು ಬಂದಿತ್ತಂತೆ? ಯಾವ ಪಾಪನ್ ಮಾರವಳೆ?
ನೇಹುಂಗ ಹುಳು ಜೋಳಿ ಮಕ್ಳಾಗೈತ್ರಿ, ಅದ್ರಾಗ ಒಂದ್ ಮಗಿನ ಮಾರ್ಬಿಟ್ಟವಳಿ ಇವಳು. ಅದಕ್ಕೆ ಬರ್ರಿ ಮೇಡಮ್ ಅವರ ನೀವು.
ಓಹೋ, ಮಕ್ಳು ಕಳ್ರು ಬೇರೆ ಆಗ್ಬಿಟ್ಟವ್ರೇನೋ ಅವರು? ಹಾಂ, ಇಲ್ಲಿ ಇಷ್ಟು ದಿನ ಮಂದಿದೆಲ್ಲ ಹಾಳು ಮಾಡಿ ಉದ್ದಾರ ಆಗಿದ್ದು ಸಾಕಾಗಲ್ಲ ಅಂದ್ಬಿಟ್ಟು ಈಗ ಮಕ್ಳು ಕಲಿ ಬೇರೆ ಆಗೋಳವಮ್ಮ. ಬಿಡೋದು ಬೇಡ, ನಡೀರಿ. ಸರಿಯಾಗಿ ಏರಿಕ್ಕೋದ್ರೆ ಬುದ್ಧಿ ಕಲಿತಾರೆ, ನಡೀರಿ.
ಹ್ಞೂ ಮೇಡಮ್ ಅವರೇ, ನಂಗೂ ಸುಂದ್ರನ ಬಂದ್ ಹೇಳಿದ್ದು. ಅವನು ಕಂಟಿ ಎಲ್ಲರಿಗೂ ಎಣ್ಣೆ ಕೊಡಿಸ್ತಾವನಂತೆ ಎರಡು ಲಕ್ಷ ರೂಪಾಯಿಗ ರೊಕ್ಕ ಮುಗಿಗ ಮುಗಿನ್ ಮಾಡ್ಬಿಟ್ಟವ್ರಂತೆ. ಪಾಪ ಅವಳು ಎತ್ಕರಲ್ಲಿ ಎಷ್ಟು ಹೊಟ್ಟೆ ಉರ್ದಿರ್ಬೇಕು ಹೇಳಿ. ಬನ್ನಿ ಮೇಡಮ್ ಅವರೇ, ಇವತ್ತೇ ಹೋಗೋಣ ಬನ್ನಿ ಮೇಡಮ್ ಅವರೇ. ನೋಡಿದ್ರಲ್ಲ ವೀಕ್ಷಕರೇ, ಅರ್ಚನಮ್ಮನ್ನ ಬೆಂಡ್ ಎತ್ತಿಸ್ತೀನಿ, ಎತ್ತಿಸದ ನಡೆ ಬಿಚ್ಕೊಂಬೇಕೊಳಗ ಇನ್ನೊಂದ್ಕಿತ ಮುಗಿನ್ ಮಾರಕ್ಕಲ್ಲಿ ಹೆಣ್ಮಕ್ಳನ್ನ ಮುಟ್ಟೋಕ್ಕೂ ಹೋಗ್ಬಾರ್ದು, ಆ ಥರ ಬುದ್ಧಿ ತಗೊಂಡೋಗಿ ನಿಲ್ಲಿಸ್ತೀನಿ. ನನ್ ಮಗಿನ ಮಾರಕ್ ನೋಡ್ಬಿಟ್ಟಿದ್ಲು ನಮ್ಮ ಅತ್ತೆಗೆ ಹೇಳ್ಸಿ. ಅವಾಗ ಅವ ಅಂತ ವಯಸ್ಸಾಗಿ ಸರಿಯಾಗಿ ಬಡ್ಸ್ಕೊಂಡಿದ್ಲು ನನ್ನ ಕೈಯಾಗ, ನನ್ನ ಕೈಯಾಗ ತಗ್ಲಾಕೊಂಡು. ಇವಾಗ ಪಾಪ ಹುಡುಗಿನ ಮಗಿನ ಮಾರಾಗ್ಬಿಟ್ಟವಳ. ಇವಳನ್ನ ಮಾತ್ರ ಯಾವ್ದೇ ಕಾರಣಕ್ಕೂ ಸುಮ್ ಬಿಡಕ್ಕಿಲ್ಲ. ಮಕ್ಕಳನ್ನ ಮಾರೋದು ಅಂದ್ರೆ ಏನ್ ತಿಳ್ಕೊಂಡ್ಬಿಟ್ಟವಳೆ, ಒಬ್ಬೊಬ್ರಿಗೆ ಆಗದೇ ಇಲ್ಲ ಅಂತಾರ. ಹಾ, ಆದಕ್ಕಿರೋ ಮಗುನ ಈ ತರ ಮಾಡೋದು ಏಟ್ ಸರಿ ಐತಿ? ಇವಳು ಮಾಡ್ತೀನಿ.
ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನ್ನ ಕ್ಲಿಕ್ ಮಾಡಿ. Thank you for watching.